ನಟ Naga Chaitanya, ನಟಿ sobhita dhulipala 2 ವರ್ಷ ಪ್ರೀತಿಸಿ ಮದುವೆಯ ಮುದ್ರೆ ಒತ್ತಿದ್ದಾರೆ. ಸುಮಾರು 200 ಕೋಟಿ ಖರ್ಚು ಮಾಡಿ ನಟ ಧಾಮ್ ಧೂಮಾಗಿ ಹೈದರಾಬಾದ್ನಲ್ಲಿ ಹಸಿಮಣೆಗೇರಿದ್ದಾರೆ. ಹೀಗಿರುವಾಗಲೇ ಮಾಜಿ ಪತ್ನಿ ನಟಿ ಸಮಂತಾ Naga Chaitanya ಬಗ್ಗೆ ಒಂದು ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಸದ್ಯ ಸಮಂತಾ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. Naga Chaitanya ಸಮಂತಾ ಕೇವಲ ಸಿನಿಮಾದಲ್ಲಿ ಮಾತ್ರವಲ್ಲ, ನಿಜ ಜೀವನದಲ್ಲೂ ಪ್ರೀತಿಸಿ ಮದುವೆಯಾದವರು. ಜೋಡಿ ಅಂದ್ರೆ ಇದಪ್ಪ ಅಂತ ಅನಿಸಿಕೊಂಡಿದ್ದ ಈ ಕ್ಯೂಟ್ ಜೋಡಿ 3 ವರ್ಷಗಳ ಹಿಂದೆ ಕಾರಣವೇ ಹೇಳದೆ ಇಬ್ಬರು ದೂರಾಗಿ ಬಿಟ್ರು. ಇಲ್ಲಿವರೆಗೆ ವಿಚ್ಛೇದನಕ್ಕೆ ಕಾರಣ ತಿಳಿದು ಬಂದಿಲ್ಲ. ಇದೇನೇ ಇರಲಿ, Naga Chaitanya ಬಗ್ಗೆ ಸಮಂತಾ ಹೇಳಿದ ಮಾತೊಂದು ವೈರಲ್ ಆಗುತ್ತಿದೆ. ಸಮಂತಾ ನಟನೆಯ Citadel Honey Bunny series release ಆಗಿದೆ. ಈ ಸೀರೀಸ್ನ ಪ್ರಚಾರದಲ್ಲಿ ಭಾಗಿಯಾಗಿದ್ದ ಸಮಂತಾಗೆ ವರುಣ್ ಧವನ್ ಒಂದು ಪ್ರಶ್ನೆ ಕೇಳಿದ್ದಾರೆ. ನೀವು ನಿಮ್ಮ ಜೀವನದಲ್ಲಿ ಅನವಶ್ಯಕವಾಗಿ ಖರ್ಚು ಮಾಡಿದ್ದು ಯಾವುದಕ್ಕೆ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರಿಸಿರುವ ಸ್ಯಾಮ್, ನನ್ನ ಎಕ್ಸ್ಗೆ ನೀಡಿದ ದುಬಾರಿ ಗಿಫ್ಟ್ ಎಂದಿದ್ದಾರೆ. ಹೌದು, ನೇರವಾಗಿ ಸಮಂತಾ Naga Chaitanya ಗೆ ನೀಡಿದ ಉಡುಗೊರೆ ವ್ಯರ್ಥವಾಯಿತು ಎಂದಿದ್ದಾರೆ. ಸಮಂತಾ ಈ ರೀತಿ ಉತ್ತರ ನೀಡ್ತಿದ್ದಂತೆ ವರುಣ್ ಧವನ್ ಯಾವ ಗಿಫ್ಟ್ ಹಾಗೆ ಅದಕ್ಕೆ ಎಷ್ಟು ಖರ್ಚಾಯಿತು ಅಂತಾನೂ ಕೇಳಿದ್ದಾರೆ. ಆದರೆ ಇದಕ್ಕೆ ನಟಿ ಉತ್ತರಿಸಿಲ್ಲ. ಸ್ವಲ್ಪ ಹಣ ಅಂತ ಹೇಳಿ ಮುಂದಕ್ಕೆ ಹೋಗೋಣ ಎಂದಿದ್ದಾರೆ. ಈ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಇನ್ನು ಚೈ ಮತ್ತು ಶೋಭಿತಾ ಅಪ್ಪಟ ತೆಲುಗು ಬ್ರಾಹ್ಮಣ ಸಂಪ್ರದಾಯದಂತೆ ವಿವಾಹವಾಗಿದ್ದಾರೆ. ಮುಹೂರ್ತಕ್ಕೆ ಶೋಭಿತಾ ಧರಿಸಿದ್ದ ಬಂಗಾರದ ಸರ ಈ ಹಿಂದೆ ಸಮಂತಾ ಧರಿಸಿದ್ದು ಎನ್ನಲಾಗುತ್ತಿದೆ. ಹೌದು, ಮದುವೆಲಿ ಸಮಂತಾ ಧರಿಸಿದ ಸರವನ್ನೇ ಶೋಭಿತಾನೂ ಹಾಕಿದ್ರು ಎಂದು ಹೇಳಲಾಗುತ್ತಿದೆ.